ಸರ್.
ಮಕ್ಕಳೇ, ಹಾಜರಿ ತಗೊಂತೇನೆ. ಮಾದ,
ಅವನ್ ಹೋದ.
ಮುರಾರಿ,
ಅವನ್ ಪರಾರಿ.
ಮುಲ್ಲ,
ಅವನಿಲ್ಲ.
ಮುನಿಯ,
ಅವನ್ ಚಿಕ್ಕಂದುನಿಯ.
ಮುನಿ ಮುನಿ ಭಾಷ್ಯ, Kashima, Mylari, Ramachari, Sidlinga.
Yes sir. Yes sir.
ಬಾರಪ್ಪ ಸಿದ್ಲಿಂಗ, ಒಯ್ಲೆ ಲೆಲೆಂತ ತಲ್ಲೆ ಮಾತಾಡುವಂತ ಹೆಸರು ಅದು ಅದನ್ನ ಬಿಟ್ಟು ನಾಟಕ ಕಲಿ. ನಿನ್ನೆ ಶಾಲೆಗೆ ಯಾಕೆ ಬಂದಿದ್ದಿಲ್ಲಪ್ಪ?
ಆರಾಮಿದ್ದಿದ್ದಿಲ್ಲ ಸರ್.
ಸರಿ, ಹೋಗಿ ಕೂತ್ಕೋಪ್ಪ.
ಏನದ?
ಬಸ್ಸ ಹೇಳಪ್ಪ, ನಿನ್ನೆ ಪಾಠ ಎಲ್ಲಿ ಬಿಟ್ಟಿದ್ದಪ್ಪ?
ನಿನ್ನೆ ಗಂಟೆ ಹೊಡಿತು ಸರ್, ಅಲ್ಲಿಗೆ ಬಿಟ್ಟಿದ್ವಿ.
ಲೇ, ನಾ ಹೇಳಿದ ಪ್ರಶ್ನೆ ಅಷ್ಟ ಉತ್ತರ ಮಾಡು, ಕೂತ್ಕೋ. ನಿನ್ನೆ ಒಂದು ಹೋಮ್ವರ್ಕ್ ಕೊಟ್ಟಿದ್ದೆ, ಯಾರ್ಯಾರು ಮಾಡ್ಕೊಂಬಂದ್ರಪ್ಪ?
ಸರ್ ಸರ್.
ಕಾಶಿಮ್ ಎದಕ್ ಮಾಡ್ಕೊಂಬಂದಿಲ್ಲಪ್ಪ?
ನಿನ್ನೆ ನೀವು ಹೋಮ್ವರ್ಕ್ ಹೆಂಗ್ ಕೊಟ್ಟಿದ್ರಿ ಸರ್?
ನಾನು ಮಂತ್ರಿ ಆದರೆ
ನಾನು ಮಂತ್ರಿ ಆದ್ರೆ ನಾನು ಯಾಕೆ ಬರ್ಲಿ ಸರ್? ನನ್ನ ಪಿ ಎ ಬರ್ತಾನೆ.
ಶಾಣೆದಿ, ಕೂತ್ಕೋಪ್ಪ. ಈಗ ಸಾಕು, ಒತ್ತಕ್ಷರ ಶಬ್ದ ಹೇಳ್ತೀನಿ, ಬರ್ರೀರಿ. ತೂರ್ಯಾಡು. ಲೇ, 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 ನಿಮ್ಗೆ ಏನಾತ್ಲಪ್ಪ?
ನೀವೇ ಹೇಳಿದ್ರಲ್ ಸರ್ ತೂರ್ಯಾಡು ಅಂತ.
ನಾ ಹೇಳ್ದು ಶಬ್ದ.
ಶಬ್ದ ಏನ್ ಸರ್, ಗೊತ್ತೇ ಆಗ್ಲಿಲ್ಲ.
ಈಗ ಸಾಕು, ಎರಡನೇ ಶಬ್ದ ಬರ್ರಿ. ಗುದ್ದಾಡು. ಲೇ, ಲೇ, ನಿಮ್ಗೆ ಏನಾತ್ಲಪ್ಪ?
ನೀವೇ ಹೇಳಿದ್ರಲ್ ಸರ್ ಗುದ್ದಾಡು ಅಂತ.
ನಾ ಹೇಳ್ದು ಶಬ್ದ.
ಶಬ್ದ ಏನ್ ಸರ್, ಗೊತ್ತೇ ಆಗ್ಲಿಲ್ಲ.
ಈಗ ಸಾಕು, ಮೂರನೇ ಶಬ್ದ ಬ- ಒತ್ತಾಡು. ಲೇ, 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 ನಿಮ್ಗೆ ಏನಾತ್ಲಪ್ಪ?
ನೀವೇ ಹೇಳಿದ್ರಲ್ ಸರ್ ಒತ್ತಾಡು ಅಂತ.
ನಾ ಹೇಳ್ದು ಶಬ್ದ.
ಶಬ್ದ ಏನ್ ಸರ್, ಗೊತ್ತೇ ಆಗ್ಲಿಲ್ಲ.
ಈಗ ಸಾಕು, ಜನರಲ್ ನಾಲೆಜ್ ಪ್ರಶ್ನೆ ಕೇಳ್ತೀನಿ. ಒಂದ್ ಪ್ರಶ್ನೆ, ವಿಮಾನ ಯಾರು ನೋಡ್ರಪ್ಪ?
ನಾನ್ ಸರ್, ನಾನ್ ಸರ್, ನಾನ್ ಸರ್, ನಾನ್ ಸರ್, ನಾನ್ ಸರ್, ನಾನ್ ಸರ್.
ಸಿದ್ಲಿಂಗ ಆ ಚಾಟ್ನಲ್ಲಿ ಐತಪ್ಪ?
ಇಲ್ಲಿದೆ ಸರ್.
ವೆರಿ ಗುಡ್, ಕೂತ್ಕೋಪ್ಪ. ಕಾಶಿಮ್ ಹೇಳಪ್ಪ, ವಿಮಾನ ಕನ್ನಡದವ್ರು ಯಾರಪ್ಪ?
ಈಗ ಸಿದ್ಲಿಂಗ ಚಾಟ್ನಲ್ಲಿ ಕಟ್ಟಿಡ್ನಲ್ಲ ಸರ್.
ತಮ್ಮ, ನಾವ್ ಹೇಳ್ತೀವಿ ವಿಮಾನ ಲೇಪ್ಪ.
ಈಗ ಸಿದ್ಲಿಂಗ ಕಟ್ಟಿಡ್ನಲ್ಲ ಸರ್.
ಶಾಣೆದಿ, ಕೂತ್ಕೋಪ್ಪ. ಬಶ ಹೇಳಪ್ಪ, ಯಾಣೆ ಮಾತ ಎರಡು ಹಾಕಿದ ಹೇಳಪ್ಪ.
ಇವ್ರು ಇವ್ರು ಸರ್, ಇವ್ರು ಇವ್ರು ಹೊಡೆದ್ರು, ಮಿಕ್ಕಿದವರು ಮನೆಗೆ ಹೋದ್ರು.
ನಿನ್ನಂತ ಬುದ್ಧಿವಂತ ನೆಲಿ ನೋಡಿಲ್ಲಪ್ಪ, ಕೂತ್ಕೋ. ಈಗ ಸಾಕು. ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ ಗೊತ್ತಿದೆ ಅಲ್ವಾ ನಿಮ್ಗ?
Yes sir.
ಅದ್ರ ಸಲುವಾಗಿ ನಾವು ಶಾಲೆಯಲ್ಲಿ ಸ್ಪರ್ಧೆ ಯಾರ್ಯಾರು ಭಾಗವಹಿಸ್ತೀರಪ್ಪ?
ನಾನ್ ಸರ್, ನಾನ್ ಸರ್, ನಾನ್.
ಬಸ್ಸ, ನೀ ಯಾವ್ದು ಭಾಗವಹಿಸ್ತೀಯಪ್ಪ?
ಮುಂಜಾನೆದ್ದು ಕುಂಬಾರನ್ನ ಹಾಲು ಬಾನುಂಡಾನ ಹಾರ್ಯಾಡಿ ಹಾರ್ಯಾಡಿ.
ಲೇ, ನಿನ್ಗೆ ಏನಾತ್ಲಪ್ಪ?
ಸ್ವಲ್ಪ ತ್ರಾಸ ಆತ್ ಸರ್.
ಏನ್ ತ್ರಾಸ ಆತ್? ಕೂತ್ಕೋ. ಸಿದ್ಲಿಂಗ, ನೀ ಯಾವ್ದು ಭಾಗವಹಿಸ್ತೀಯಪ್ಪ?
ಸರ್.
ಯಾರಪ್ಪ?
ಖಾರ ತಿಂದ ಉರುಳಿ.
ಲೋಟ ಬೂಸ್ಟ್ ಕುಡ್ದ ಹಸಿವನ್ನು ತಾರ್ಲಾರೆ ಹರಣೆ ಕಾಪಾಡೆಯ. ಇಡ್ಲಿ ಅಂತೆ, ದೋಸೆ ಅಂತೆ, ಮಿರ್ಚಿ ಅಂತೆ, ಬೋಂಡ ಅಂತೆ, ಒಂದು ಕಾಣೆಯ ಹರಣೆ ಕಾಪಾಡೆಯ.
ಲೇ, ಒಂದು ಕಾಣ್ಬೇಡ, ಕೂತ್ಕೊಳ್ಳಿ ಅಪ್ಪ. ರಾಮಾಚಾರಿ, ನೀ ಯಾವ್ದು ಭಾಗವಹಿಸ್ತೀಯಪ್ಪ? ಯಾಡಪ್ಪ?
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಗೆಜ್ಜೆ ಕಾಲ್ಗಳ ಧ್ವನಿಯ ತೋರ್ತಾ ಹೆಜ್ಜೆ ಮಲ್ ಹೆಜ್ಜೆ ನಿಂತ ಶುಕ್ರವಾರ ನಮತಿನ ವೇಳೆಗೆ.
ಬಾರಮ್ಮ. ಲೇ ಲಲಿತ, ಯಾವ ಮುಂದೆ ಹೇಳ್ಕೊಟ್ಟಿಲ್ಲಪ್ಪ, ಕೂತ್ಕೋ. ಮೂಲ, ನೀ ಯಾವ್ದು ಭಾಗವಹಿಸ್ತೀಯಪ್ಪ?
ಹಾಡು ಸರ್.
ಯಾಡಪ್ಪ?
ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೇನು ಸರ್, ತಿಂತೀರಾ?
ಬೇಡಪ್ಪ ಬೇಡ. ದೇವರೇ, ಮುಂದಿನ ಜನ್ಮದಲ್ಲಿ ಇಂಥ ಶಿಷ್ಯರನ್ನು ಕೊಡಬೇಡಪ್ಪ.